ಚೇಳೂರು ನೂತನ ತಾಲೂಕಿನಲ್ಲಿ Moon Star Builders and Developers ರವರಿಂದ ನೂತನ ಬಡಾವಣೆ ನಿರ್ಮಾಣ. ಚಿಂತಾಮಣಿಯ Moon Star Builders and Developers ರವರು ಚೇಳೂರು ಟು ಬಾಗೇಪಲ್ಲಿ ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ನೂತನವಾಗಿ ಚೇಳೂರು ನ್ಯೂಟನ್ ಉಪನಗರ ಎಂಬ ಬಡಾವಣೆ ನಿರ್ಮಾಣ ಮಾಡ್ತಿದ್ದು, ಈ ಬಡಾವಣೆಯಲ್ಲಿ ಸೈಟ್ ಖರೀದಿಸಲು ಸುವರ್ಣ ಅವಕಾಶ Moon Star Developers and Builders ರವರು ಕಲ್ಪಿಸಿದ್ದಾರೆ. ಈ ಬಡಾವಣೆ ನೂತನ ಚೌಕಟ್ಟಿನಲ್ಲಿ ನಿರ್ಮಾಣವಾಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ ಸೇರಿದಂತೆ ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆಯೊಂದಿಗೆ ಸಿದ್ಧಗೊಳ್ಳುತ್ತಿದೆ. ಈ ಬಡಾವಣೆಯಲ್ಲಿ 30, 40, 60 ಅಡಿ ವಿಸ್ತೀರ್ಣದ ರಸ್ತೆಗಳ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಖರೀದಿ ಮಾಡಿ ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುತ್ತೆ ಅಂತ ಬಂಪರ್ ಆಫರ್ ಕೂಡ ನೀಡಿದೆ. ಹೆಚ್ಚಿನ ಮಾಹಿತಿ ಹಾಗೂ ವಿವರಗಳಿಗಾಗಿ ಸಂಪರ್ಕಿಸಿ head office Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಸಂಪರ್ಕಿಸಬೇಕಾದ ಫೋನ್ ನಂಬರ್ 9916852260.
ಹಾಂ, 6 ಗಂಟೆಯಿಂದ ನಿಲ್ದೆ.
ಕತ್ತಲೆಯಲ್ಲೇ ಗುಡಿಬಂಡೆ ಸಾರ್ವಜನಿಕ ಆಸ್ಪತ್ರೆ ಮುಳುಗಿದೆ. ಹೌದು, ಸಂಜೆಯಿಂದ ವಿದ್ಯುತ್ ಇಲ್ಲದೆ ರೋಗಿಗಳು ಪರದಾಡ್ತಿದ್ದಾರೆ. ಕತ್ತಲಲ್ಲೇ ಊಟ, ಕತ್ತಲಲ್ಲೇ ಚಿಕಿತ್ಸೆ ಆದಂತಾಗಿದೆ ಗುಡಿಬಂಡೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ. ಇನ್ನು ಆಸ್ಪತ್ರೆ ಸಿಬ್ಬಂದಿಗಳು ಕೂಡ ಮೊಬೈಲ್ ಟಾರ್ಚ್ನಲ್ಲಿ ಕೆಲಸ ಮಾಡ್ತಾ ಇರುವಂತಹ ದೃಶ್ಯ ಆಸ್ಪತ್ರೆಯಲ್ಲೇ ಕಂಡುಬಂದಿದೆ. ಜನರೇಟರ್ ವ್ಯವಸ್ಥೆ ಇದ್ರೂ ಕೂಡ ಕುಂಟು ನೆಪ ಒಡ್ಡಿ ಆನ್ ಮಾಡಿಲ್ಲ ಆಸ್ಪತ್ರೆಯ ಅಧಿಕಾರಿಗಳು. ಆಸ್ಪತ್ರೆಯ ಆಡಳಿತ ಮಂಡಳಿ ವಿರುದ್ಧ ಇದೀಗ ರೋಗಿಗಳ ಕುಟುಂಬಸ್ಥರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹಲವು ಗಂಟೆಗಳಿಂದ ವಿದ್ಯುತ್ ಇಲ್ಲದೆ ಇರೋದ್ರಿಂದ ಹಲವಾರು ತೊಂದರೆಗಳನ್ನ ಎದುರಿಸುವಂತಾಗಿದೆ. ಈ ಗುಡಿಬಂಡೆ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಎನ್ನುವಂತಾಗಿದೆ. ಮೇಲಾಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಆಗ್ತಾ ಇರುವಂತಹ ತೊಂದರೆಯನ್ನ ತಪ್ಪಿಸಲು ಸಾರ್ವಜನಿಕರು ಮನವಿಯನ್ನ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ಪಟ್ಟಣದಲ್ಲಿರುವಂತಹ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇಂಥದ್ದೊಂದು ಪ್ರಸಂಗ ನಡೆದಿದೆ. Bureau report, MNS News Kannada, Gudibande.
ಎಲ್ಲಿಂದ ಕರೆಂಟು ಏನು ಸರ್? ಅರ್ಧ ಅವರ್ ಆಯಿತು. ಯಾರು ಬಂದು ಕೇಳೋರಿಲ್ಲ ಇಲ್ಲಿ. ಯಾರಿಗಾದ್ರೂ ಅಲ್ಲ, ಸಿಸ್ಟರ್ ಅವರು ಇವರು ಅಧಿಕಾರಿಗಳು ಯಾರು ಯಾರೂ ಬರ್ತಾ ಇಲ್ಲ. ಅರ್ಧ ಗಂಟೆಯಿಂದ ಕರೆಂಟ್ ಇಲ್ಲ. ಗಂಟೆಯಿಂದ 1 ಗಂಟೆಯಿಂದ ಕರೆಂಟ್.
ಒಂದ್ ಗಂಟೆ ಕರೆಂಟ್ ಇಲ್ಲ.
ಹಾಂ.
ಆಯ್ತಾ? ಹೋಗಿ 2-3 ಅವರ್ ಆಯ್ತು.
ಹಾಂ.
ಕರೆಂಟ್ ಬರ್ತಾ ಇಲ್ಲ.
ಹಾಂ.
ಆಯ್ತಾ?
ಹಾಂ.
ಕರೆಂಟ್ ಬರ್ತಾ ಇಲ್ಲ.
ಹಾಂ.
UPS ಏನಿಲ್ಲ.
ಹಾಂ.
ಆಯ್ತಾ?
ಹಾಂ.
ಅದು ಮಾಡಿ ಅದನ್ನ ನೋಡಿ.
ಹಾಂ. ಹ್ಞೂ, ಇರಲಿ ಇರಲಿ. ಹಾಂ ಹಾಂ, ನಿಮ್ಮ ಹೆಸರು?
ಏನು ರೆಸ್ಪಾನ್ಸ್ ಇಲ್ಲ, UPS ಇಲ್ಲ.
ಹಾಂ.
ಬೆಳಗ್ಗೆನೆ ಏನಂತೆ, ಸಿಸ್ಟರ್ ಯಾರು ಬರ್ತಾ ಇಲ್ಲ ಅಂತ.
ಹ್ಞೂ.
ಹಾ, ಕರೆಂಟ್ ಹೋಗಿ ಎಷ್ಟೊತ್ತಿತ್ತು ಸುಮಾರು ಇಲ್ಲಿ ಬಂದು 6:30 ಬಂದಿದ್ದು ನಾನು.
ಹ್ಞೂ.
ಅವಾಗ
ಹ್ಞೂ, ಕೇಳಿದ್ರೆ ಏನೇ?
ಏನ್ ಹೇಳ್ತಾರೆ? UPS ಇಲ್ಲ, ಯಾರು ಬಂದೇ ಇಲ್ಲ ಇಲ್ಲಿಗೆ.
ಅದೇ ಬಂದೇ ಇಲ್ಲ ಅದಕ್ಕೆ ಹಂಗಾದ್ರೆ ಕೇಳಿ. ಹಾಂ, ಯಾವ ಊರು?
ಹಾ, ನಾವು ಒಬ್ಬಟ್ಟಲ್ಲಿ.
ಹ್ಞೂ, ಎಷ್ಟೊತ್ತಾಯ್ತು ರೀ?
6:30.
ಹ್ಞೂ, ನಿಮ್ಮ ಹೆಸರು?
ಹಾ.